ಖಾಕಿ ಎದುರು ಆರೋಪಿಗಳ ಮುಖವಾಡ ಒಂದೊಂದಾಗಿ ಕಳಚಿ ಬೀಳುತ್ತಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧಿತರ ಸಂಖ್ಯೆ ದಿನೇ ದಿನೇ ಏರ್ತಲೇ ಇದೆ. ಕೊಲೆಯಲ್ಲಿ ಈ ಕಿರಾತಕರ ಪಾತ್ರ ಎಂಥದ್ದು? ಈ ಸ್ಟೋರಿ ನೋಡಿ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 16 ಆರೋಪಿಗಳ ಬಂಧನ. ಬಗೆದಷ್ಟು ಬಯಲಾಗ್ತಿದೆ ದರ್ಶನ್ ಅಂಡ್ ಗ್ಯಾಂಗ್ ಕರಾಳ ಮುಖ. ಅಭಿಮಾನಿಯ ಉಸಿರನ್ನೇ ನಿಲ್ಲಿಸಿರುವ ಈ ಡೆಡ್ಲಿ ಗ್ಯಾಂಗ್ ಅಸಲಿ ಮುಖ ಬಗೆದಷ್ಟು ಬಯಲಾಗ್ತಿದೆ. ಇದುವರೆಗೂ 16 ಆರೋಪಿಗಳಿಗೆ ಪೊಲೀಸರು ಕೋಳ ತೋರಿಸಿದ್ದಾರೆ. ಅಷ್ಟಕ್ಕೂ ಇವರೆಲ್ಲ ಯಾರು, ಕೊಲೆಯಲ್ಲಿ ಇವರ ಪಾತ್ರ ಎಂತದ್ದು ಅಂತ ತೋರಿಸ್ತೀವಿ ನೋಡಿ. ಈ ಕೊಲೆಗೆ ಮೂಲ ಕಾರಣವೇ A1 ಆರೋಪಿ Pavithra Gowda. ರೇಣುಕಾಸ್ವಾಮಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸುವಾಗ ಹಾಜರಿದ್ದ Pavithra Gowda ತಾನು ಚಪ್ಪಲಿಯಲ್ಲಿ ಹೊಡೆದಿದ್ದಳು ಎನ್ನಲಾಗಿದೆ. ಕೊಲೆಯಲ್ಲಿನ A2 ಆರೋಪಿ ನಟ ದರ್ಶನ್ ರೇಣುಕಾಸ್ವಾಮಿ ಕಿಡ್ನ್ಯಾಪ್ ಮಾಡಿಸಿ ಬೆದರಿಕೆ, ಹಲ್ಲೆ ಮಾಡಿದ್ದಾರೆನ್ನಲಾಗಿದೆ. ಅಲ್ಲದೆ ಕೊಲೆ ಪ್ರಕರಣ ಮುಚ್ಚಿ ಹಾಕಲು ಹಣ ನೀಡಿದ್ದಾರಂತೆ. Pavithra Gowda ಜೊತೆಯೇ ಇದ್ದ A3 ಆರೋಪಿ ಪವನ್ ಕಿಡ್ನ್ಯಾಪ್ಗೆ ಸಹಾಯ ಮಾಡಿದ್ದಾನೆ, ಹಲ್ಲೆ ಕೂಡ ಮಾಡಿದ್ದಾನೆ. ರಾಘವೇಂದ್ರ A4 ಆರೋಪಿಯಾಗಿದ್ದಾನೆ. ಈತ ರೇಣುಕಾಸ್ವಾಮಿ ಕಿಡ್ನ್ಯಾಪ್ ಮಾಡಿದ್ದು ಹಲ್ಲೆ ಮಾಡುವಾಗ ಸ್ಥಳದಲ್ಲಿದ್ದ. A5 ಆರೋಪಿ ನಂದೀಶ್ ಟಿ ಗ್ಯಾಂಗ್ನ ಜೊತೆಯಲ್ಲಿದ್ದು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾನೆ ಎನ್ನಲಾಗಿದೆ. A6 ಆರೋಪಿ ಜಗದೀಶ್ ರೇಣುಕಾನನ್ನ ಅಪಹರಿಸಿ ಬೆಂಗಳೂರಿಗೆ ಕರೆತಂದು ಮರ್ಡರ್ ಮಾಡಿ ಪರಾರಿ ಆಗಿದ್ದ. ರೇಣುಕಾಸ್ವಾಮಿಯನ್ನ ಅಪಹರಿಸಿ A7 Anukumar, A8 Ravishankar ಬೆಂಗಳೂರಿಗೆ ಕರೆತಂದು ಕೊಲೆ ಮಾಡಿ ಎಸ್ಕೇಪ್ ಆಗಿದ್ರು.
Renukaswamy murder ಕೇಸ್ನಲ್ಲಿ A9 Raju ಇನ್ನೂ ನಾಪತ್ತೆಯಾಗಿದ್ದಾನೆ. ದರ್ಶನ್ ಆಪ್ತ ಮತ್ತು ಸ್ಟೋನಿ ಬ್ರೂಕ್ಸ್ ಹೋಟೆಲ್ ಮಾಲೀಕ ವಿನಯ್ A10 ಆರೋಪಿ. ಭೀಕರವಾಗಿ ಹಲ್ಲೆ ಮಾಡಿರೋದ್ರಲ್ಲಿ ಪ್ರಮುಖ ವ್ಯಕ್ತಿ. ದರ್ಶನ್ನ ಖಾಸಗಿ ಮ್ಯಾನೇಜರ್ ಆಗಿದ್ದ A11 ಆರೋಪಿ ನಾಗರಾಜ್ ರೇಣುಕಾಸ್ವಾಮಿಗೆ ಕಾಲಿನಿಂದ ಒದ್ದು ಹಲ್ಲೆ ಮಾಡಿದ್ದಾನೆ ಎನ್ನಲಾಗಿದೆ. ದರ್ಶನ್ ಕಾರು ಚಾಲಕ A12 ಆರೋಪಿ ಲಕ್ಷ್ಮಣ್ ಈತನು ಹಲ್ಲೆ ಮಾಡಿದ್ದಾನೆ ಎನ್ನಲಾಗಿದೆ. A13 ಆರೋಪಿಯಾಗಿರೋ ದೀಪಕ್ ದರ್ಶನ್ ಹಾಗೂ ಪ್ರದೋಷ್ ಹೇಳಿದಂತೆ ಆರೋಪಿಗಳಿಗೆ ಹಣ ತಲುಪಿಸೋ ಕೆಲಸ ಮಾಡಿದ್ದ. A14 Pradosh ಆರೋಪಿಗಳಿಗೆ ಕೊಡಲು ದರ್ಶನ್ ಬಳಿ 30 ಲಕ್ಷ ಹಣ ಪಡೆದಿದ್ದ. ಶೆಡ್ನಲ್ಲಿ ಕೆಲಸ ಮಾಡ್ತಿದ್ದ ಪ್ರಕರಣದ A15 ಆರೋಪಿ ಕಾರ್ತಿಕ್ ಹಾಗೂ A16 ಆರೋಪಿ ನಿಖಿಲ್ ಹಣ ಪಡೆದು ಶವ ಸಾಗಿಸಿದ್ದರು. ಖಾಕಿ ವಿಚಾರಣೆ ಮುಂದುವರೆಸಿದ್ದು ಆರೋಪಿಗಳಿಗೆ ಮತ್ತಷ್ಟು ಗಂಡಾಂತರ ಕಾದು ಕುಳಿತಿದೆ. Bureau report, TV9.